ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿರುವ ಮಾರುತಿ ಸುಜುಕಿ ಅರೇನಾ ನಮ್ಮ ವರುಣ್ ಮೋಟಾರ್ಸ್. ಆಕರ್ಷಕ, ಅತ್ಯಂತ ವರ್ಣಮಯ ಶೈಲಿಯ ಡಿಸೈರ್ ಕಾರು ಸಾರ್ವಜನಿಕರ ಬುಕ್ಕಿಂಗ್ಗಾಗಿ ಲೋಕಾರ್ಪಣೆ. ಮಲ್ಲೇಶ್ವರಂನಲ್ಲಿರುವ ಮಾರುತಿ ಸುಜುಕಿ ಅರೇನಾದ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆ ಅಖಿಲ ಭಾರತ ನಂಬರ್ ಒನ್ ಡೀಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮಾರುತಿ ಸುಜುಕಿ ಅರೇನಾ ಡಿಸೈರ್ ಹೊಸ ಕಾರು ಸಾರ್ವಜನಿಕರಿಗೆ ಬುಕ್ಕಿಂಗ್ ಮಾಡಲು ಅಧಿಕೃತವಾಗಿ ಉದ್ಘಾಟನೆ ಕಾರ್ಯಕ್ರಮ. ಮಹಾನಟಿ ರನ್ನರ್ ಅಪ್ ವಿಜೇತರಾದ ಧನ್ಯಶ್ರೀ ಸುಜಿತ್, ವರುಣ್ ಮೋಟಾರ್ಸ್ ಸಂಸ್ಥೆಯ ಸಿಇಒ ಕಲೀಂ ಶೇಖ್, ಮುಖ್ಯ ವ್ಯವಸ್ಥಾಪಕರು ದಿಲೀಪ್, A G M Yajurveda, branch manager Shivaprasad, group quality manager Vijayalakshmi M G ಉದ್ಘಾಟನೆ ಮಾಡಿದರು. ಭಾರತದ ಅತಿದೊಡ್ಡ ಕಾರು ತಯಾರಿಕೆ ಕಂಪನಿಯಾದ ಮಾರುತಿ ಸುಜುಕಿ ಸಂಸ್ಥೆಯ ಅಧಿಕೃತ ಬೆಂಗಳೂರಿನ ಡೀಲರ್ ಆದ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆಯು ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಿದೆ. ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆ ಗ್ರಾಹಕರು ಉತ್ತಮ ಸೇವೆ ನೀಡುತ್ತಾ ನಗರದಲ್ಲಿ ಹದಿನೆಂಟು ಶೋರೂಮ್ಗಳು ಇವೆ. ಇಲ್ಲಿ ಬರುವ ಗ್ರಾಹಕರಿಗೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಮರ್ಪಕ ಮಾಹಿತಿ, ಕಾರಿನ ವೈಶಿಷ್ಟ್ಯ ಮತ್ತು ಬಾಳಿಕೆ ಹಾಗೂ ವಿಶೇಷತೆಗಳನ್ನು ಮಾಹಿತಿಯನ್ನು ಗ್ರಾಹಕರಿಗೆ ಬೇಕಾದ ವಿವಿಧ ಶೈಲಿಯ ಕಾರನ್ನು ಖರೀದಿಸಲು ಮಾಹಿತಿ ನೀಡುತ್ತಾರೆ. ಕಾರಿನ ಸರ್ವಿಸ್ ಉತ್ತಮವಾಗಿದೆ ಮತ್ತು ಕಾರಿನ ಕುರಿತು ಮಾಹಿತಿ ತಕ್ಷಣ ಮಾಹಿತಿ ನೀಡುತ್ತಾರೆ. ನಮ್ಮ ವರುಣ್ ಮೋಟಾರ್ ಸೇವೆ ಪಡೆದ ಸಾವಿರಾರು ಕಾರು ಮಾಲೀಕರು ಸಂತೃಪ್ತಿ ಹೊಂದಿದ್ದಾರೆ. ಹೊಸ ಕಾರು ಖರೀದಿಸಲು ಕಾರು ಖರೀದಿಸುವವರಿಗೆ ವರುಣ್ ಮೋಟಾರ್ಸ್ಗೆ ಶಿಫಾರಸು ಮಾಡುತ್ತಾರೆ. ಅಧಿಕಾರಿ ಮತ್ತು ಸಿಬ್ಬಂದಿಗಳ ಸೇವೆ ಅನನ್ಯ. ಬಂದ ಗ್ರಾಹಕರಿಗೆ ಅವರ ಹಣಕಾಸಿನ ವ್ಯವಸ್ಥೆ ಮತ್ತು ಸಾಲ ಸೌಲಭ್ಯ ಹಾಗೂ ಯಾವ ಶೈಲಿಯ ಕಾರು ತೆಗೆದುಕೊಂಡರೆ ಉತ್ತಮ ಎಂದು ಗ್ರಾಹಕರ ಜೊತೆಯಲ್ಲಿ ಮುಕ್ತ ವಾತಾವರಣದಲ್ಲಿ ಚರ್ಚಿಸುತ್ತಾರೆ. ಇದರಿಂದ ಯಾವ ಕಾರು ಖರೀದಿಸಬೇಕು ಎಂದು ನಿರ್ಧರಿಸುತ್ತಾರೆ. ರಾಜ್ಯ ಮತ್ತು ಬೆಂಗಳೂರು ನಗರದಲ್ಲಿ ನಮ್ಮ ವರುಣ್ ಮೋಟಾರ್ಸ್ ಸಂಸ್ಥೆಯು ಕಾರು ಖರೀದಿಸುವ ಗ್ರಾಹಕರ ವಿಶ್ವಾಸ ಪಾತ್ರ ಡೀಲರ್ಗಳಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ವರುಣ್ ಮೋಟಾರ್ಸ್ ಅವ್ರು ನನ್ನ ಇಲ್ಲಿ ಅವ್ರದ್ದು ಲಾಂಚ್ ಇವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. So the event was amazing. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿನ ಸ್ಟಾಫ್ಸ್ ಆಗಿರಲಿ, ವರ್ಕರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆಯ್ತು ಇವ್ರು ನನ್ನ ಇವತ್ತು ಇಲ್ಲಿ ಇನ್ವೈಟ್ ಮಾಡಿದ್ದು. ಸೊ ಇವತ್ತು ಈ ಕಾರ್, ಡಿಸೈರ್ ಕಾರ್ ಲಾಂಚ್ ಆಗಿದೆ. It's too beautiful. ತುಂಬ ಚೆನ್ನಾಗಿದೆ, ರೆಡ್ ಕಲರಲ್ಲಿದೆ. ಆ್ಯಂಡ್ ಇದರಲ್ಲಿ ಹೊಸ ಹೊಸದಾಗಿ
Electric sunroof.
ಹಾಂ the sun electric sun roof ಇದೆ ಮತ್ತು ಅದರಲ್ಲಿ ಸಿಕ್ಸ್ ಏರ್ ಏರ್ ಬ್ಯಾಗ್ಸ್ ಇದೆ ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಸ್ ಇದೆ. So first of all, the colour ನಂಗೆ ತುಂಬ ಇಷ್ಟ ಆಯಿತು and it's so beautiful.
Hi everyone, ಇವತ್ತು ನಾವು ಡ್ಯಾಜ್ಲಿಂಗ್ ನ್ಯೂ ಡಿಸೈರ್ ಲಾಂಚ್ ಮಾಡಿದ್ದೀವಿ ವರುಣ್ ಮೋಟರ್ಸ್ ಮಲ್ಲೇಶ್ವರಮಲ್ಲಿ. ಸೊ ಕಾರ್ ತುಂಬ ಸ್ಮಾರ್ಟ್ ಆ್ಯಂಡ್ ಸ್ಲೀಕ್ ಇದೆ.
Soon, soon.
So ಇದರಲ್ಲಿ ಹೊಸ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ ಮಾರುತಿಯಿಂದ based on customers feedback. So with more safety, ಈಗ ಇದು ಎನ್ಕ್ಯಾಪ್ ಫೈವ್ ಸ್ಟಾರ್ ಬಂದಿದೆ. ಇದಕ್ಕೆ ಸೇಫ್ಟಿನಲ್ಲಿ all six air bags from the basic ಮಾಡೆಲಿಂದಾನೇ include ಮಾಡಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ ಮತ್ತು ನಿಮಗೆ ಇದರಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ ಬರ್ತಾ ಇದೆ. So with lot of techy features, ಸೆಡಾನಲ್ಲಿ ಇದು number one sedan. As of now twenty seven thousand units ಮಾರುತಿಯಿಂದ sale ಆಗಿದೆ all India. So this is fourth generation and we are getting very good response to this product. Obviously, this is a hit product, and definitely with the more added features, it will be uh, going uh, really good in the market, and uh, the reviews uh, after launch uh, are very great. You know, the premiumness of the interiors uh, and uh, the sleek design is amazing.